Audio Jungle.
ಬೇಡ, ಫ್ರೀಸಲ್ಲಿ ಇಡೋಣ ಅಂತೆಲ್ಲ
ಅಲ್ಲ, ಫ್ರಿಜ್ ತರಿಸಿವಲ್ರಿ.
ಇಲ್ಲಿ ಅವ್ರು ಅಲೋಡ್ ಮಾಡ್ತಾ ಇಲ್ಲ. ಅವ್ರು
ಸರಿ, ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಾವ್ ಹೇಳ್ತೀವಿ ದವಾಖಾನೆ.
ಎಲ್ಲರ ಮುಂದಿದ್ವಿ, ಎಲ್ಲರ ಮುಂದೆ ಉತ್ತರ ಬೇಕು.
ಇಲ್ಲ ರೀ ಮೇಡಮ್, ಸ್ವಲ್ಪ
ಏ ಇರು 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 ಇರು, ಮಾತಾಡ್ತಾರ ಅಣ್ಣ.
ಇಲ್ಲ, ಇನ್ನೊಂದು
ಅಣ್ಣ, ಈಗ ಏನಂತಾರ, ನಮ್ಗೆ ತೆಗಿ, ಬಟ್ ಅದು ಬಾಡಿ ಎಲ್ಲೋ ನಡ್ಬೇಕು, ಇದಾಗೋದು ಬೇಡ, ಫ್ರೀಸಲ್ಲಿ ಇಡೋಮ. ನಿಮ್ಮ ಎಲ್ಲಿ ಒಂದಿನ ಎಲ್ಲ ಎಲ್ಲಿ ಅಂತಾರೆ, ಮೊದಲು ಇಡಮಂತಲ್ಲ, ಫ್ರೀಸಲ್ಲಿ ಇಡಮಂತಲ್ಲ.
ಅಲ್ಲ, ತರಿಸಿವಲ್ರಿ, ತರಿಸಿವಲ್ಲ ತರಿಸಿವಲ್ರಿ ಮೇಡಮ್.
ಆಮೇಲೆ ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ.
ಇಲ್ಲಿ ಮಾತಾಡಿ ದವಾಖಾನೆ ಮಾತಾಡ.
ಈಗ ಅವ್ರು ಅಲೋಡ್ ಮಾಡ್ತಾ ಇಲ್ಲ.
ಇನ್ನೊಬ್ಬ ಸೈತನ್ರಿ ಮೇಡಮ್, ಸುಳ್ಳಲ್ಲ. ನಮ್ಮ ಯಾದಗಿರಿ ಈಗ ನಮಗ್ ಗೊತ್ತ, ನಿಮ್ಮ ಪರಿಸ್ಥಿತಿನ ನನಗ್ ಗೊತ್ತದ್ರಿ ಮೇಡಮ್. ನಿಮಗನ ಎಷ್ಟು ಟಾರ್ಚರ್ ಆಗ್ಯದ, ನಿಮಗನ ಏನ್ ಬಂದವ ಏನಿಲ್ಲ ನಮಗ್ ಗೊತ್ತದ್ರಿ ಮೇಡಮ್. ನೀವು ಇಲ್ಲಿ ಮಾಡಕತ್ರಿ ಡ್ಯೂಟಿ ಅಂದ್ರೆ ನಮಗ್ ಗೊತ್ತದ್ರಿ.
ಅವ್ರು ಬಂದಿರ್ತಾವ್ರ, ಹಾಸ್ಪಿಟಲ್ದವ್ರು ಬಂದರು.
ನಿಮಗನ ಎಷ್ಟು ಟಾರ್ಚರ್ ಪಡಕತ್ತಾರ ನಮಗೂ ಗೊತ್ತದ್ರಿ ಮೇಡಮ್. ದಯಮಾಡಿ ನಿಮಗ್ ಕೈ ಜೋಡಿಸ್ರಿ, ಇದಕ್ ಕಾರಣ ಬೇಕ್ರಿ ಮೇಡಮ್. ಶಾಸಕರು ಕರ್ಸ್ರಿ ಮೇಡಮ್, ಇಲ್ಲಿ ಶಾಸಕ ಬರ್ಬೇಕ್ರಿ ಮೇಡಮ್. ಇದಕ್ಕೆ ಉತ್ತರ ಶಾಸಕ.
ಆಯ್ತು ಮೇಡಮ್, ಮಾತಾಡ್ತಾರ.
ಸ್ವಲ್ಪ ತಡ್ರಿ, ಬಾಡಿ ಒಯ್ಬೇಕಲ್ರಿ. ಇಲ್ಲ, ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ.
ಅಧಿಕಾರಿಗಳ ವಿರುದ್ಧ ನಮ್ಮ ಆಕ್ರೋಶ ಇಲ್ಲ. ಅಧಿಕಾರಿಗಳು ಅವ್ರ ಕರ್ತವ್ಯ ಮಾಡಕತ್ತಾರ.
2 ನಿಮಿಷ
ರಾಜಕಾರಣಿಗಳು ಗುಮ್ಮತ್ತ ಇದ್ರಾಗ
ಆದಷ್ಟು ಪೋಸ್ಟ್ ಮಾರ್ಟಮ್ ನಿಮಗೆ ರಿಪೋರ್ಟ್ ಬರ್ತದೆ.
ಸಾವಿಗೆ ಯಾರು ಕಾರಣ?
ಸೊ ಅದು ಮಾಡ್ಸೋಣ ಸ್ವಲ್ಪ ಆದಷ್ಟು.
ಈಗ ಏನ್.
ಆಗ್ಬೇಕು, ಅವರ ಮನೆ ಕುಟುಂಬದವರಿಗೆ ಸರಿಯಾದ ನ್ಯಾಯ ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಇಂಥ ವ್ಯವಸ್ಥೆಯಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಸಂಘಟನೆಗೆ ಬಲ ಕೊಡ್ತಕ್ಕಂಥ ನೀವೆಲ್ಲರೂ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೇನೆ. ನಮ್ಮ ಬೆಂಬಲ ಇದೇ ರೀತಿ ಇರ್ತದೆ, ನಮ್ಮ ಬೆಂಬಲ ಇದೇ ರೀತಿ ನಿಮಗಿರ್ತದೆ. ಯಾಕಂದ್ರೆ ನಾವು ಈಗಾಗಲೇ ನಮ್ಮ ಮನೇಲಿ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ. ಆದ್ರೆ ನಗರದಲ್ಲಿ ಆಗಿರ್ತಕ್ಕಂಥ ಇಂಥ ವಾತಾವರಣ ನಿಜವಾಗ್ಲೂ ಯಾದಗಿರಿ ಹುಟ್ಟಿದ ಮೇಲೆ ಆಗಿದೆ. ಇಂಥ ಕೆಟ್ಟ ಘಟನೆಗೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೀವಿ. ನಾವೆಲ್ಲ ಕುಳಿತು ವಿಚಾರ ಮಾಡಬೇಕು. ಇದು ಒಂದು ಸರಿಯಾದ ದಿಕ್ಕಿಗೆ ಸಾಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಿದ್ರೆ ಮುಂದೆ ಇಂಥ ಅಹಿತಕರ ಘಟನೆಗಳು ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೆ ವಂದಿಸಿ ನಿಮ್ಮ ಹೋರಾಟದ ಜೊತೆಗೆ ನಾವೂ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಾವು ಏನೇ ಯಾವುದೇ ಹೋರಾಟ ಕರೆದ್ರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.